ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಪದ್ಮಜ ಎಂಬತಕ್ಕಂಥವರೊಂದು ಕಮೆಂಟ್ ಮಾಡಿದ್ದಾರೆ, ಕುಂಡಲಿನಿ ಶಕ್ತಿಯನ್ನು ಬಳಸ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ. ಈಗ ಎಷ್ಟೆಷ್ಟು ವೀಡಿಯೋಸ್ಗಳನ್ನು ನೀವು ನೋಡ್ತೀರಾ, ಆ ವಿಧಾನದಲ್ಲೆಲ್ಲ ಕೂಡ ನೋಡ್ಬೋದು. ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಈ ಕಾರ್ಯವನ್ನು ಮಾಡ್ಬೋದು, ಆ ಕಾರ್ಯವನ್ನು ಮಾಡ್ಬೋದು, ಈ ಯಶಸ್ಸನ್ನು ಪಡಿಬೋದು, ಆ ಯಶಸ್ಸನ್ನು ಪಡಿಬೋದು, ಇದೆಲ್ಲ ಕೂಡ ನೀವು ಕೇಳೇ ಇರ್ತೀರ. ಅದಕ್ಕೋಸ್ಕರ ಜಪ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಯೋಗ ಮಾಡ್ತಾರೆ, ಹಲವು ಕಾರ್ಯಗಳನ್ನು ಮಾಡ್ತಾರೆ. ಹೀಗಿದ್ದಾಗ ಇವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಅತ್ಯುತ್ತಮವಾಗಿರ್ತಕ್ಕಂಥದ್ದು. ಕುಂಡಲಿನಿ ಶಕ್ತಿಯನ್ನು ಹೇಗೆ ಬಳಕೆ ಮಾಡ್ಕೋಬೇಕು, ಯಾವ ಕಾರಣಕ್ಕೆ ಬಳಕೆ ಮಾಡ್ಕೋಬೇಕು ಮತ್ತು ಅದರ ಪ್ರಯೋಗ ಹೇಗೆ ಅನ್ನೋದನ್ನು ಕೇಳಿದ್ದಾರೆ. ಕುಂಡಲಿನಿ ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಎಂದೂ ಮುಗಿಯದಂತಹ ಆಧ್ಯಾತ್ಮಿಕ ಕಣಜ. ಕುಂಡಲಿನಿ ಶಕ್ತಿ ಸರ್ವತ್ರದಲ್ಲೂ ಕೂಡ ಮತ್ತು ಸದಾಕಾಲ ಉಪಸ್ಥಿತವಿರ್ತಕ್ಕಂಥದ್ದು. ಸರ್ವತ್ರದಲ್ಲೂ ಅಂದರೆ ಎಲ್ಲೆಲ್ಲೂ, ಸದಾಕಾಲ ಅಂದರೆ ಟೈಮ್ಲೆಸ್, ಸದಾಕಾಲ ಉಪಸ್ಥಿತವಿರ್ತಕ್ಕಂಥದ್ದು. ಹಾಗಾಗಿ ಮನುಷ್ಯನ ಇಷ್ಟಾರ್ಥಕ್ಕೆ ಸಂಬಂಧಪಟ್ಟಂತೆ, ನೀವು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ರೆ ಆ ವಿದ್ಯಾಭ್ಯಾಸದಲ್ಲಿ ಉತ್ತೀರ್ಣರಾಗಲು ಆ ಸಕಾರಾತ್ಮಕತೆ ಸಹಾಯವನ್ನು ಮಾಡುತ್ತೆ. ಯಾರು ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಂಡಿರಲ್ಲ, ಮಕ್ಕಳೆಲ್ಲ ಓದ್ತಾರಲ್ಲ, ಫಸ್ಟ್ ರ್ಯಾಂಕ್ ಎಲ್ಲ ತಗೋತಾರೆ. ಆ ಸುಳ್ಳು ಸುಳ್ಳು ಬರ್ಸೋದು ಬೇರೆ, ಲಂಚ ಕೊಟ್ಟು ಆ ರೀತಿಯಾಗಿ ಮಕ್ಕಳಿಗೆ ಹೆಸರು ಕೊಡಿಸೋದು, ಪ್ರಶಸ್ತಿ ಕೊಡಿಸೋದು ಬೇರೆ. ಬದಲಿಗೆ ಮಕ್ಕಳು ಸ್ವಯಂ ಸಾಧನೆ ಮಾಡ್ತಾರೆ, ಸ್ವಯಂ ವಿದ್ಯಾಭ್ಯಾಸವನ್ನು ಮಾಡ್ತಾರೆ, ಅದರಲ್ಲಿ ಯಶಸ್ಸನ್ನು ಕೂಡ ಪಡೀತಾರೆ. ಯಾವುದೇ ರೀತಿಯಾದಂಥ ಕಲುಷಿತ ಕಾರ್ಯಾಚರಣೆ ಇರೋದಿಲ್ಲ ಅದರಲ್ಲಿ. ಇವ್ರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಇರುತ್ತೆ. ಆ ಒಂದು ದೈವಿಕ ಸ್ಥಿತಿ, ಸಕಾರಾತ್ಮಕ ಸ್ಥಿತಿ ಜಾಗೃತಿ ಇದ್ದಂತಹ ಪಕ್ಷದಲ್ಲಿ ಪುಸ್ತಕದಲ್ಲಿ ಇರ್ತಕ್ಕಂತಹ ಆ ಪಾಠ ಏನಿರುತ್ತೆ, ಅಕ್ಷರಗಳು, ಅದನ್ನು ಖಚಿತವಾಗಿ ಯಥಾಪ್ರಕಾರವಾಗಿ ಓದಲು ಸಾಧ್ಯವಾಗುವುದು ಈ ಜಾಗೃತಿ ಇದ್ದರೆ, ಕುಂಡಲಿನಿ ಶಕ್ತಿ ಜಾಗೃತಿ ಇದ್ದರೆ, ಸಕಾರಾತ್ಮಕತೆ ಜಾಗೃತಿ ಇದ್ದರೆ. ಆ ಪದಗಳನ್ನು ಓದುವುದು ಮಾತ್ರ ಅಲ್ಲ, ಅದನ್ನು ನಾವು ಮನುಷ್ಯ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು ಅಂದ್ರೂ ಕೂಡ ಶಕ್ತಿ ಬೇಕು. ಓದ್ತಕ್ಕಂಥದ್ದಕ್ಕೂ ಶಕ್ತಿ ಬೇಕು, ಅರ್ಥ ಮಾಡ್ಕೊಳ್ಳಿಕ್ಕೂ ಶಕ್ತಿ ಬೇಕು. ಹಾಗೆ ಎಕ್ಸಾಮ್ ಬರೀತಕ್ಕಂಥ ಸಂದರ್ಭದಲ್ಲಿ ಯಥಾಪ್ರಕಾರವಾಗಿ ನೆನಪು ಬರಲು ಕೂಡ ಶಕ್ತಿ ಬೇಕು. ಈ ಶಕ್ತಿ ಕುಂಡಲಿನಿ ಶಕ್ತಿ. ಮಕ್ಕಳು ವಾದ್ಯವನ್ನು ಕಲಿತಕ್ಕಂಥದ್ದು ಮ್ಯೂಸಿಕ್ ಅಂತ ಇದೆ, ಚಿತ್ರಕಲೆ, ಆಟೋಟಗಳಲ್ಲಿ ಯಶಸ್ಸು, ಯಾವುದಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು, ಯಾವುದಾದ್ರೂ ಸ್ಪರ್ಧೆಗಳಲ್ಲಿ ಯಶಸ್ಸು, ಲೇಖನಗಳಲ್ಲಿ ಯಶಸ್ಸು, ಸ್ಪೀಚ್ಗಳಲ್ಲಿ ಯಶಸ್ಸು, ಚಿತ್ರಕಲೆಗಳಲ್ಲಿ ಯಶಸ್ಸು, ಯೋಗ, ಕರಾಟೆ ಇತ್ಯಾದಿ ಆಚರಣೆಗಳಲ್ಲಿ ಏನು ಮಕ್ಕಳಿಗೆ ಯಾವುದೇ ಪ್ರೇರೇಪಣೆ ಇಲ್ಲದೆ, ಪ್ರೇರೇಪಣೆ ಅಂದ್ರೇನು? ಕುಟಿಲ ಮಾರ್ಗಗಳು. ಸುಮ್ಮನೆ ತನ್ನ ಮಕ್ಕಳಿಗೆ ಪ್ರಶಸ್ತಿ ಕೊಡಿಸೋದಕ್ಕೆ, ಹೆಸರು ಮಾಡ್ಕೊಳ್ಳೋಕೆ ದುಡ್ಡು ಕೊಟ್ಟು ಪಡ್ಕೋತಾರೆ, ದುಡ್ಡು ಕೊಟ್ಟು ಖರೀದಿ ಮಾಡ್ತಾರೆ. ಇಂಥದ್ದೆಲ್ಲ ಕೂಡ ಜಗಜ್ಜಾಹೀರು ನಡೀತಾ ಇದೆ ಬೇಕಾದಷ್ಟು. ಆ ರೀತಿಯಾಗೆಲ್ಲ ಆ ಜೀವ, ಆ ಮಕ್ಕಳು ಯಾರಿರ್ತಾರೆ ಸ್ವಯಂ ಶ್ರಮವನ್ನು ಪಡ್ತಕ್ಕಂಥದ್ದು. ಆ ಶ್ರಮಕ್ಕೆ ಪ್ರತಿಫಲ ಬೇರೆಯವ್ರು ಕೊಡ್ಲಿ ಕೊಡ್ದೇನೆ ಇರಲಿ, ಆದರೆ ಆ ಜೀವದಲ್ಲಿ ಆ ಸಕಾರಾತ್ಮಕತೆ ಇದ್ರೆ, ಮಕ್ಕಳಲ್ಲಿ ಆ ಸಕಾರಾತ್ಮಕತೆ ಇದ್ರೆ ಅವರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಇದೆ ಅಂತಾನೆ ಅರ್ಥ. ಚಿಕ್ಕ ವಯಸ್ಸಿನ ಬಾಲ್ಯದ ಮಕ್ಕಳನ್ನ ನೀವು ಮೇಜರ್ ಇರ್ತಕ್ಕಂಥವ್ರ ಧ್ಯಾನಾಭ್ಯಾಸವನ್ನು ಗಮನಿಸಿದರೆ ಆಜ್ಞಾಚಕ್ರದ ಜಾಗೃತಿ ಆಗ್ಲಿಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ, ಕಾಲ ಹಿಡಿಯುತ್ತೆ. ಆದರೆ ಯಾರು ಮಕ್ಕಳಿರ್ತಾರೆ, ಯೌವನಾವಸ್ಥೆಯಲ್ಲಿರ್ತಾರೆ, ಅವರಿಗೆ ಬೇಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದ್ರ ಜೊತೆಗೆ ಆಜ್ಞಾಚಕ್ರದ ಜಾಗೃತಿ ಆಗ್ಬಿಡುತ್ತೆ, ಮೂರನೇ ಕಣ್ಣು. ಕಾರಣ, ಅವ್ರುಗಳಲ್ಲಿ ಮನಸ್ಸಲ್ಲಿ ಕಲುಷಿತತೆ ಇಲ್ಲ, ಕಾರ್ಯವಿಧಾನದಲ್ಲಿ ಕರ್ತವ್ಯಗಳಿರೋದಿಲ್ಲ, ಜವಾಬ್ದಾರಿಗಳಿಂದ ಮುಕ್ತವಾಗಿರ್ತಾರೆ, ಶುದ್ಧ ಮನಸ್ಸಿರುತ್ತೆ. ಇನ್ನು ಕಲುಷಿತ ಜೀವನ ಏನು ಆಚರಣೆ ಮಾಡ್ತಾ ಇದೆ ಮನುಷ್ಯ ವರ್ಗ ಅಂತ ವರ್ಗಕ್ಕೆ ತಲುಪಿರೋದಿಲ್ಲ, ಇನ್ನೂ ಆ ಆಯಸ್ಸು ವಯಸ್ಸು ಬಂದಿರೋದಿಲ್ಲ. ಹಾಗಾಗಿ ಮಕ್ಕಳು ನಿರ್ಮಲವಾಗಿರ್ತಾರೆ, ಸಕಾರಾತ್ಮಕವಾಗಿರ್ತಾರೆ. ಆ ಕಾರಣದಿಂದ ಅವರಿಗೆ ಆಜ್ಞಾಚಕ್ರ ಕ್ವಿಕ್ ಆಗಿ ಜಾಗೃತಿ ಆಗ್ಬಿಡುತ್ತೆ. ಇದ್ರ ಬಳಕೆ ಎಲ್ಲ ಆಯ್ತು. ಹಾಗಾದ್ರೆ ಕುಂಡಲಿನಿ ಶಕ್ತಿಯನ್ನು ಬಳಸ್ತಕ್ಕಂಥದ್ದು ಹೇಗೆ? ವಿದ್ಯಾಭ್ಯಾಸಕ್ಕೆ ಬಳಸ್ಬೋದು, ಕಲೆ ಚಟುವಟಿಕೆ ನಾನು ಏನು ಮಕ್ಕಳಿಗೆ ಬಗ್ಗೆ ಹೇಳಿದೆ ಅದಕ್ಕೆಲ್ಲ ಬಳಸ್ಬೋದು. ಯೌವನಾವಸ್ಥೆಯಲ್ಲಿದ್ದಂಥ ಪಕ್ಷದಲ್ಲಿ ಉದ್ಯೋಗ ಆಗಿರ್ಬೋದು, ಉದ್ಯೋಗ ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥದ್ದು, ಮಕ್ಕಳಿಗೆ ಹೇಳಿದಂಥ ಕಲೆ ಚಟುವಟಿಕೆ ಇತ್ಯಾದಿ ಆ ಎಲ್ಲ ವಿಭಾಗದಲ್ಲಿ ಕಾರ್ಯಾಚರಣೆಗೆ ಬಳಸ್ಬೋದು. ಯಾರು ನಿಜ ಯಶಸ್ಸನ್ನು ಪಡೀತಾ ಇದ್ದಾರೆ ಯಾವುದೇ ವಿಭಾಗದಲ್ಲಿ, ಸಕಾರಾತ್ಮಕ ವಿಭಾಗಗಳಲ್ಲಿ ಯಾವುದೇ ವಯಸ್ಸಿನವರು, ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಹೆಣ್ಮಕ್ಳು ಗಂಡ್ಮಕ್ಳು, ಯಾರೇ ಆಗಿರ್ಬೋದು, ಸಕಾರಾತ್ಮಕ ಕಾರ್ಯಗಳ ಅನುಸಾರವಾಗಿ ಯಾರು ಯಶಸ್ಸನ್ನು ಪಡೀತಾ ಇದ್ದಾರೆ ಅವರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಇದೆ. ನಿಮ್ಮ ಪ್ರಕಾರ ಧ್ಯಾನವನ್ನು ಮಾಡಿ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸಿಕೊಳ್ಳೋದು ಅಂತ ನಿಮಗೆ ತಿಳಿದಿದೆ.
ಇದು ಕೂಡ ಹೌದು, ಯಾರಿಗೆ ಜಾಗೃತಿ ಆಗಿರುತ್ತೆ ಅವರು ಹೆಚ್ಚು ಪ್ರಬಲವಾಗಿ ಜಾಗೃತಿಗೊಳಿಸ್ಕೊಳ್ಳೋದು. ಯಾರಿಗೆ ಜಾಗೃತಿಯೇ ಆಗಿಲ್ಲ, ಜೀವನದಲ್ಲಿ ಯಶಸ್ಸಿಲ್ಲ, ಕಾರ್ಯಗಳಲ್ಲಿ ಉತ್ಸಾಹ ಇಲ್ಲ, ಮನುಷ್ಯನಲ್ಲಿ ನಿರಾಸೆ ಇದೆ, ಪ್ರಮಾದಗಳಿದ್ದಾವೆ, ಆಲಸ್ಯ ಇದೆ, ನಿರುತ್ಸಾಹ ಇದೆ, ಈ ಕಾರಣದಿಂದ ಯಾವುದೇ ಕಾರ್ಯಗಳನ್ನು ಮಾಡಿಲ್ಲ, ಸರಿಯಾಗಿ ಯಶಸ್ಸನ್ನು ಪಡೆದಿಲ್ಲ, ಯಾವುದೇ ವಿಭಾಗಗಳಲ್ಲಿ ಕಾರ್ಯವೈಖರಿಯನ್ನು ಮಾಡಲಿಕ್ಕೂ ಕೂಡ ಬರೋದಿಲ್ಲ, ಸಾಮಾನ್ಯದಲ್ಲಿ ಸಾಮಾನ್ಯ ಜೀವ ಆಗಿದೆ ಅಂಥವರು ಕುಂಡಲಿನಿ ಶಕ್ತಿ ಜಾಗೃತಿಗೆ ಪ್ರಯತ್ನವನ್ನು ಮಾಡ್ತಕ್ಕಂಥವ್ರು. ಆದರೆ ಎಲ್ಲರಿಗೂ ಹಾಗೆ ಕುಂಡಲಿನಿ ಶಕ್ತಿ ಜಾಗೃತಿ ಇರೋದಿಲ್ಲ ಅಂತ ಹೇಳಿ ಬರೋದಿಲ್ಲ. ಹಿಂದೆಲ್ಲ ಸಾಧನೆ ಮಾಡಿರ್ತಾರೆ, ಆ ಕಾರಣದಿಂದ ಈಗ ಫಲ ಪಡೆದಿರ್ತಾರೆ ಯೋಗಗಳನ್ನು. ಆ ಯೋಗಗಳು ಕಾರ್ಯ ಮಾಡಬೇಕಂದ್ರೆ ಕುಂಡಲಿನಿ ಶಕ್ತಿ ಜಾಗೃತಿ ಇದ್ರೇನೆ ಮಾಡ್ಲಿಕ್ಕಾಗೋದು. ಸಕಾರಾತ್ಮಕ ಊರ್ಜೆ ಶಕ್ತಿ ಇಲ್ಲದೆ ಈ ದೇಹವನ್ನು ಚಲಾವಣೆ ಮಾಡಲಿಕ್ಕೆ, ಈ ಸೂಕ್ಷ್ಮ ಶರೀರವನ್ನು ಚಲಾವಣೆ ಮಾಡಲಿಕ್ಕೆ ಸಕಾರಾತ್ಮಕ ಎನರ್ಜಿ ಬೇಕೇ ಬೇಕು. ಅದೇ ಕುಂಡಲಿನಿ ಶಕ್ತಿ ಜಾಗೃತಿ. ಆ ಜಾಗೃತಿ ಇದ್ರೆ ಮೂಲಾಧಾರ ಸ್ವಾಧಿಷ್ಠಾನ ಮಣಿಪುರದ ಚಕ್ರದವರೆಗೂ ಯಾವ ಯಾವ ಚಕ್ರದಲ್ಲಿ ಎಷ್ಟು ಪ್ರತಿಶತ ಜಾಗೃತಿ ಇರುತ್ತೆ ಅಷ್ಟು ಪ್ರತಿಶತ ಯಶಸ್ಸನ್ನು ಪಡೆಯುತ್ತಾರೆ. ಈಗ ನಿಮಗೆ ಗೊತ್ತಾಗಿರ್ಬೇಕು, ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ಏನೇನು ಕಾರ್ಯ ಮಾಡ್ಬೋದು, ಹೇಗೆ ಅದನ್ನು ಬಳಕೆ ಮಾಡ್ಕೋಬೋದು. ಬಳಕೆ ಮಾಡ್ಕೊಳ್ಳೋದಕ್ಕೆ ಸಫರೇಟ್ ಅಂದರೆ ಪ್ರತ್ಯೇಕವಾದಂಥ ವಿಧಾನ ಎಂಬತಕ್ಕಂಥದ್ದೇನು ಬೇಕಾಗಿಲ್ಲ. ಬದಲಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಜೊತೆ ಜೊತೆಗೆ ನಿಮ್ಮ ಸಕಾರಾತ್ಮಕ ಇಚ್ಛ ಕಾರ್ಯಗಳೇನಿದ್ದಾವೆ, ಅದು ದಿನನಿತ್ಯದ್ದಾಗಿರ್ಬೋದು, ವಿಶೇಷವಾಗಿ ಇರ್ತಕ್ಕಂಥದ್ದಾಗಿರ್ಬೋದು. ದಿನನಿತ್ಯದಂದರೆ ನಿಮ್ಮ ಜಾಬ್ಗಳಾಗಿರ್ಬೋದು, ನಿಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು, ಅಥವಾ ವಿಶೇಷವಾದಂಥ ಏನಾದರೂ ಸಾಧನೆ ಮಾಡಬೇಕು ಅಂತ ಇದ್ದರೆ ಯಾವ್ದಾದ್ರು ವಿಭಾಗದಲ್ಲಿ, ಕೆಲವರು PhD ಮಾಡ್ಲಿಕ್ಕೆ ಹೋಗ್ತಾರೆ, ಕೆಲವರು ಮಿಲಿಟ್ರಿಗೆ ಹೋಗ್ತಾರೆ, ಕೆಲವರು ಕಲೆ ಚಟುವಟಿಕೆಗೆ ಹೋಗ್ತಾರೆ, ಕೆಲವರು ಹೊಸದಾಗಿ ಏನಾದರೂ ಕಂಡುಹಿಡಿಲಿಕ್ಕೆ ಹೋಗ್ತಾರೆ, ಹೊಸದಾಗಿ ಏನಾದರೂ ಚಿತ್ರಗಳ ನಿರ್ಮಾಣ ಮಾಡ್ಲಿಕ್ಕೆ ಹೋಗ್ತಾರೆ, ರಾಜಕೀಯ ವಿಭಾಗದಲ್ಲಿ ಭಾಗವಹಿಸ್ತಾರೆ, ಧಾರ್ಮಿಕ ವಿಭಾಗದಲ್ಲಿ ಭಾಗವಹಿಸ್ತಾರೆ, ವಿಶೇಷವಾದಂಥ ಕಾರ್ಯಗಳನ್ನು ಮಾಡ್ತಾರೆ. ಆ ವಿಭಾಗದಲ್ಲಿ ಏನು ಕಾರ್ಯ ಮಾಡ್ತಾರೆ ಅದರಲ್ಲಿ ಯಶಸ್ಸು ಲಭ್ಯ ಆಗುತ್ತೆ. ಬಳಕೆ ಮಾಡ್ಕೊಳ್ಳೋದೇನು, ಜಾಗೃತಿ ಇದ್ರೆ ಸಾಕು. ಜಾಗೃತಿ ಇದ್ದಂಥ ಪಕ್ಷದಲ್ಲಿ ನಿಮ್ಮ ಕಾರ್ಯಕ್ಕೆ ಸಾಕಾರವನ್ನು ಕೊಡ್ತಕ್ಕಂಥದ್ದು ಈ ಒಂದು ಭೌತಿಕ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರದ ವ್ಯಾಪ್ತಿ, ಕಾರಣ ಶರೀರ. ಹಾಗಾಗಿ ಕುಂಡಲಿನಿ ಶಕ್ತಿಯ ಸದ್ಬಳಕೆ ನಿಮ್ಮ ಕಾರ್ಯಗಳಲ್ಲಿ ನಿಮ್ಗೆ ಅರಿವಿಲ್ಲದಂತೆ ಆಗುತ್ತೆ. ಸಕಾರಾತ್ಮಕ ಕಾರ್ಯಗಳಿಗೆ ಬಳಸ್ಕೊಂಡಂಥ ಪಕ್ಷದಲ್ಲಿ ಅದು ಸಕಾರಾತ್ಮಕ ಪರಿಣಾಮವನ್ನು ನೀಡುತ್ತೆ. ಅದರ ಶಕ್ತಿ ಜಾಗೃತಿ ಆಗಿದೆ ಅಂತ ನಕಾರಾತ್ಮಕ ಪರಿಣಾಮಗಳಿಗೆ ಕಾರ್ಯಗಳಿಗೆ ಬಳಸ್ಕೊಂಡ್ರೆ ಆ ಜೀವ ಬೇಗ, ಆದಷ್ಟು ಬೇಗ ನಕಾರಾತ್ಮಕತೆಗೆ ಪರಿವರ್ತನೆ ಆಗುತ್ತೆ. ಅದರಿಂದ ಕುಂಡಲಿನಿ ಶಕ್ತಿಯನ್ನು ಸಕಾರಾತ್ಮಕ ಕಾರ್ಯಗಳಿಗೆ ಮಾತ್ರ ಬಳಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಾಗಿ ಇಟ್ಕೊಳ್ಳೋದು, ಮನೆಗಳ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೊಡಲ ಲಭ್ಯ ಇದ್ದಿದ್ದು ಮನೆಯಲ್ಲಿ ಅಂಗಡಿ ಮುಂಗಟ್ಟಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತಗೊಳ್ಳೋದು, ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ದೇಹ ಪ್ರತಿಗೆ ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗನ್ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೀಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.